ಚಿತ್ರದುರ್ಗದ ಜೋಗಿಮಟ್ಟಿ ರಸ್ತೆಯಲ್ಲಿ ಡ್ರೈನೇಜ್ ತುಂಬಿ ಹರಿಯುತ್ತಿದ್ದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಗುರುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ದೃಶ್ಯ ಕಂಡುಬಂದಿದೆ. ಇನ್ನು ಜೋಗಿಮಟ್ಟಿ ರಸ್ತೆಯ ನಾಲ್ಕನೇ ಕ್ರಾಸ್ನ ಮಾಸ್ತಮ್ಮ ದೇವಸ್ಥಾನದ ಆರ್ಚ್ನಿಂದ ಒಳಹೋಗುವ ರಸ್ತೆಯಲ್ಲಿನ ಡ್ರೈನೇಜ್ ತುಂಬಿ ಹರಿಯುತ್ತಿದೆ. ಇನ್ನು ರಸ್ತೆಯಲ್ಲೆಲ್ಲ ಗಲೀಜು ನೀರು ಹರಿದು ಹೋಗಿ ಸ್ಥಳೀಯರು ಸಂಚರಿಸಲು ಹರಸಾಹಸ ಪಟ್ಟಿದ್ದಾರೆ. ಇನ್ನು ಮಳೆ ಬಂತಂದರೂ ಸಾಕು ಡ್ರೈನೇಜ್ನಿಂದ ಭಾರಿ ಪ್ರಮಾಣದಲ್ಲಿ ಗಲೀಜು ನೀರು ಹೊರಹೋಗುತ್ತದೆ. ಇದರಿಂದಾಗಿ ಮಕ್ಕಳು, ವೃದ್ಧರು ಸಂಚರಿಸಲು ಸಮಸ್ಯೆ ಉಂಟಾಗುತ್ತಿದೆ. ಇನ್ನು ಅದೇ ಗಲೀಜು ನೀರನ್ನು ತುಳಿದುಕೊಂಡೇ ಮನೆಯ ಒಳಗೆ ಹೋಗುವ ಪರಿಸ್ಥಿತಿ ಇದ್ದು ಇದರಿಂದಾಗಿ ಬರುವ ದುರ್ವಾಸನೆಯಿಂದ ಸ್ಥಳೀಯರಿಗೆ ಕಿರಿಕಿರಿ ಉಂಟಾಗುತ್ತಿದೆ. ಇನ್ನು ಈ ಬಗ್ಗೆ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ನಗರಸಭೆ ಅಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಆದರೂ ಕೂಡ ಸರಿಯಾದ ರೀತಿಯಲ್ಲಿ ದುರಸ್ತಿ ಮಾಡದಿದ್ದು ನಿರ್ಲಕ್ಷ್ಯ ತೋರುತ್ತಿದ್ದಾಗಿ ಸ್ಥಳೀಯರು ಆರೋಪ ಮಾಡಿದ್ದಾರೆ. ಇನ್ನು ಆದಷ್ಟು ಬೇಗ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಈ ಬಗ್ಗೆ ಗಮನಹರಿಸಿ ಡ್ರೈನೇಜ್ ದುರಸ್ತಿ ಕಾರ್ಯ ಮಾಡಿ ಈ ಒಂದು ದುರ್ವಾಸನೆಯಿಂದ ಮುಕ್ತಿ ಕೊಡುವಂತೆ ಸ್ಥಳೀಯರು ಆಗ್ರಹ ಮಾಡಿದ್ದಾರೆ.
ಸ್ಪಂದಿಸ್ತಿಲ್ಲ.
ಸಮಯ ಹಿಂಗೆ ಹೊಡಿಬೇಕು, ಲೈನ್ ಹೊಡಿಬೇಕು, ಹಿಂಗೆ ಹೋಗುತ್ತೆ ಚರಂಡಿಗೆ.
ಅದನ್ನ ಬರ್ತಾರೆ, ಎತ್ತುತ್ತಾರೆ, ಹೋಗ್ತಾರೆ ಅಷ್ಟೇ.
ಹಾಂ. ಒಂದು ತೆಗೆದ್ಬಿಟ್ಟು ಫೋಟೋ ಹೊಡ್ಕೊಂಡು ಹೋಗ್ತಾರೆ.
ಈಗ ಈಗೆಲ್ಲ ಬಂದರೆ ಎಲ್ಲ ಸಾಂಕ್ರಾಮಿಕ ರೋಗಗಳೆಲ್ಲ ಹರಡ್ಬಿಟ್ಟು ಇನ್ನು ಜನಗಳಿಗೆ ಭಾಳ ತೊಂದರೆ ಆಗ್ತಿದೆ.
ಈಗ ನೆಕ್ಸ್ಟ್ ನೋಡ್ರಿ, ಇದು ನೀರು ನಿಂತ್ಕೊಳತ್ತಾ, ಇದೆಲ್ಲ ಗಲೀಜು ನಿಂತಿರುತ್ತೆ ಇಲ್ಲಿ.
ಎಷ್ಟು ಎಷ್ಟು ವಾಸನೆ.
ಇದರಲ್ಲೇ ಓಡಾಡಬೇಕು. ಒಂದು ಟ್ಯಾಂಕ್ ನೀರು ತರ್ಸೋಣ, ಅದನ್ನ ಕ್ಲೀನ್ ಮಾಡ್ಸೋಣ ಅನ್ನೋ ಜವಾಬ್ದಾರಿ ಕಾಣೋದೇ ಇಲ್ಲ.
ಜನಪ್ರತಿನಿಧಿಗಳು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಅಷ್ಟೇ,
ಮಕ್ಕಳು ಮರಿಯನ್ನು ಕಾಯಿಲೆ ಅವ್ರು ನೋಡ್ತಾರೆ ಬಂದು.
ನೂರ್ ನೂರ್ ಜನ ಅಡ್ಡಾಡ ಎಲ್ಲ ಇದೆ.
ಅಧಿಕಾರಿಗಳು ಅಷ್ಟೇ.
ಬಂದ್ರೂ ಫುಲ್ ಉಕ್ಕುತ್ತೆ.
ಹಾಂ.
ಎಲ್ಲ ಬರ್ತೈತೆ, ಮಕ್ಳು ಓಡಾಡಕ್ ಹೆದರ್ಕೊಂಡು
ಆಮೇಲೆ ಈ ಮುನ್ಸಿಪಾಲ್ಟಿ ಆದ್ರೂ ಅಷ್ಟೇ, ಅವರು ಕೌನ್ಸಿಲರ್ಗಳು ಫೋನ್ ಮಾಡಿ ಅವ್ರು ಬಂದು ಮಾಡೋದು. ನಾನು ಹೇಳಿದ್ರೆ ಮಾಡಲ್ಲ, ಯಾರು ಹೇಳಿದ್ರೆ ಮಾಡಲ್ಲ ಸರ್.
ಆಮೇಲೆ ಎರಡು ಆಗಲಿ ಮಾಡಲಿ ಕೆಲಸ.
ಬರ್ತೀವಿ.
ಗಲೀಜು.
ಎಲ್ಲ ಅಧಿಕಾರಿಗಳು ಬರ್ತಾರೆ, ನೋಡ್ತಾರೆ, ಆಶ್ವಾಸನೆ.
ಎಲ್ಲ ನೋಡೋಗಿದ್ದಾರೆ. ಇವತ್ತು ನಾಳೆ ಅಂತಂದು ಹೇಳ್ತಾರೆ, ಮಾಡೇ ಇಲ್ಲ. ನಮಗೆ ವಾಟ್ರ್ ಇಲ್ಲ ಈಗ ಆರು ತಿಂಗಳಾಯ್ತು.
ಆಮೇಲೆ ಮಳೆ ಬಂತಂದ್ರೆ ಇದು ಡಬಲ್ ಬರುತ್ತೆ ಈಗ ಅದು.
ಇದು ಯು ಜಿ ಡಿ ಲೈನು ಯಾವಾಗಲೂ ತುಂಬ ಹರಿತಿರ್ತದೆ. ಮಳೆ ಬರಲಿ ಬಿಡಲಿ ಯಾವಾಗಲೂ ತುಂಬ ಹರಿತಿರುತ್ತೆ. ಇಲ್ಲಿ ಬರೀ ಕೆಟ್ಟ ವಾಸನೆಯಿಂದ ಇದು ಹರಿತಿರ್ಬೇಕಾದ್ರೆ ಜನಗಳು ಮಕ್ಕಳುಗಳೆಲ್ಲ ತುಳಿದು ಮನೆ ಒಳಗೆ ಹೊರಗೆ ಒಳಗೆ ಓಡಾಡ್ಕೊಂತ ಬಂದರೆ ಕಾಯಿಲೆ ಕಾಯಿಲೆಗಳು ಜಾಸ್ತಿ ಆಗ್ತಿರೋದೆ. ಕೌನ್ಸಿಲರ್ ಗಮನಕ್ಕೆ ತಂದಿದ್ವಿ, ಅವರು ಬಂದು ನೋಡಿ ಮಾಡಿಸ್ತೀವಿ ಅಂತ ಹೇಳೋಗಿದ್ದಾರೆ. ಇದುವರೆಗೂ ಅವ್ರು ಇನ್ನೂ ಮಾಡಿಸಿಲ್ಲ. ಅವರು ಮಾಡಿಸ್ಬೇಕು ಅಂತ ನಾವು ಹೇಳಿದ್ದೀವಿ, ಮಾಡಿಸ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಆಮೇಲೆ ಮೇಲಾಗಿ ಕಮಿಷನರ್ ಮೇಡಮ್ ಅವರು ಸಹ ಬಂದಿದ್ದಾರೆ, ಬಂದು ನೋಡಿದ್ದಾರೆ. ಕಂಡಕ್ಟರ್ಗೆಲ್ಲ ಹೇಳಿದ್ದಾರೆ, ಯು ಜಿ ಡಿ ಲೈನ್ ಮಾಡು, ಇದು ವಾಟ್ರು ಎಲ್ಲ ಇದು ಸಪ್ಲೈ ಇದೆಲ್ಲ ರೆಡಿ ಮಾಡಿಸು ಅಂತ ಎಲ್ಲ ಹೇಳಿದ್ದಾರೆ. ಆದರೆ ಅವರು ಇದುವರೆಗೂ ಇನ್ನೂ ಗಮನ ಹರಿಸಿಲ್ಲ. ಆಮೇಲೆ ಮೇಲಾಗಿ ಏನಂದರೆ ಚೇಂಬರ್ನೊಳಗೆ ಏನು ಕಸ ಕಟ್ಟಿದೆ ಅನ್ನೋದು ನೋಡಿ ಅದನ್ನು ಹಿಡಿದು ಕ್ಲೀನಾಗಿ ಕ್ಲೀನ್ ಮಾಡಬೇಕು. ಅವ್ರು ಯಾವುದೋ ಒಂದು ಗಾಡಿ ತರ್ತಾರೆ, ಸುಮ್ಮ ಪೈಪ್ನಾಗ ಎಳಿತಾರೆ, ಹೋಗ್ತಾರೆ, ಮತ್ತಿನ್ನು ಹತ್ತು ನಿಮಿಷ ಬಿಟ್ಟು ಮತ್ತೆ ಉಕ್ಕಿ ಹರಿತೈತೆ. ಮತ್ತೆ ಅದನ್ನೇ ತುಳ್ಕೊಂಡು ಎಲ್ಲರೂ ಓಡಾಡ್ತಿದ್ದಾರೆ. ಇಲ್ಲಿ ರೋಡ್ ಆಗಿರೋದ್ರಿಂದ ಎಲ್ಲ ಜನಗಳು ಇಲ್ಲಾಸೆ ಓಡಾಡಬೇಕು. ಹಾಗಾಗಿ ಇದು ಭಾರಿ ಸಮಸ್ಯೆ ಆಗಿದೆ. ಇದು ಯಾವ ಅಧಿಕಾರಿಗಳಾಗಲಿ ಗಮನ ಹರಿಸಿ ಇದನ್ನು ಬೇಗ ನಮಗೆ ಮಾಡಿಸ್ಕೊಡ್ಬೇಕು ಅಂತೇಳಿ ಅವ್ರ ಅಧಿಕಾರಿಗಳಿಗಾಗಲಿ ಜನಪ್ರತಿನಿಧಿಗಳಿಗಾಗಿ ಹೇಳಿ ನಾನು ಇಲ್ಲಿ ಹೇಳ್ತಾ ಇದ್ದೀನಿ.
ಏನು?
ರೋಡ್ ತುಂಬಾರೆ
ರೋಡ್ ತುಂಬ ಫುಲ್ ಹರಿತೈತೆ, ಕೆಟ್ಟ ವಾಸನೆ ಉಕ್ತಿರುತ್ತೆ, ಸುಮ್ಮನೆ ಹಂಗೆ ಉಕ್ತಿರುತ್ತೆ, ಯಾವಾಗಲೂ ಉಕ್ತಿರ್ತಾರೆ.
ಇದು ಅಲ್ಲಲ್ಲೇ ಅಲ್ಲಲ್ಲೇ ಹೋಲ್ ಮಾಡಿದ್ದೀವಿ ನಾವು, ಹಂಗ ಹೋಗಕ್ಕೆ.
ಹಾಂ, ಈಗ ನೋಡ್ರಿ, ಮಳೆ ಬಂದು ನಿಂತೈತೆ, ಆದರೂ ಮಳೆ ಬಂದು ನಿಂತಿದ್ರು ಈಗ ಉಕ್ತೈತೆ.